ಆಪರೇಷನ್ ಸಿಂಧೂರ ಯಶಸ್ವಿಯಾದ ನಂತರ ಒಂದು ಕಡೆ ಭಾರತದ ಡಿಫೆನ್ಸ್ ಸೆಕ್ಟರ್ ಷೇರುಗಳು ನಾಗಾಲೋಟದಲ್ಲಿವೆ. ಮೋತಿಲಾಲ್ ಓಸ್ವಾಲ್ನ ಡಿಫೆನ್ಸ್ ಇಂಡೆಕ್ಸ್ ಫಂಡ್ ಕಳೆದ ಒಂದು ತಿಂಗಳಲ್ಲಿ ಸುಮಾರು 20% ರ್ಯಾಲಿ ಮಾಡಿದೆ. ಅದಲ್ಲದೆ ಡಿಫೆನ್ಸ್ ಸೆಕ್ಟರ್ನ ಮೇನ್ ಪ್ಲೇಯರ್ಸ್ ಆಗಿರುವ ಹಿಂದೂಸ್ತಾನ್ aeronautics limited HAL, Bharat electronics limited BEL, Bharat dynamics limited BDL ಸೇರಿದಂತೆ ಹಲವು ಷೇರುಗಳು ಪ್ರತಿದಿನವೂ ಏರತೊಡಗಿವೆ. ಹಾಗಾದರೆ ಈ ಡಿಫೆನ್ಸ್ ಸೆಕ್ಟರ್ನ ರ್ಯಾಲಿ ಯಾಕೆ ಇಂಪಾರ್ಟೆಂಟ್? ಈಗಲೂ ಇನ್ವೆಸ್ಟ್ ಮಾಡಲು ಒಳ್ಳೆಯ ಅವಕಾಶವಿದೆಯೇ ಮತ್ತು ಲಾಂಗ್ ಟರ್ಮ್ನಲ್ಲಿ ಈ ಕಂಪನಿಗಳ ಭವಿಷ್ಯ ಏನು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ನೋಡುತ್ತಾ ಹೋಗೋಣ. Welcome to FinBizKannada, finance ಮತ್ತು ಬಿಸ್ನೆಸ್ ಇನ್ನು ಕನ್ನಡದಲ್ಲಿ. ಈ ರೀತಿಯ ಬಿಸ್ನೆಸ್ ಮತ್ತು ಫೈನಾನ್ಸ್ ರಿಲೇಟೆಡ್ ವಿಡಿಯೋಗಳಿಗಾಗಿ ದಯವಿಟ್ಟು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಇದು ನಮ್ಮಂತಹ ಹೊಸ ಚಾನೆಲ್ಗಳಿಗೆ ಬಹಳ ಮುಖ್ಯ. ಇನ್ನು ಭಾರತದ ಡಿಫೆನ್ಸ್ ಸೆಕ್ಟರ್ ನೋಡೋದಾದರೆ ಪ್ರಮುಖವಾಗಿ ಸರ್ಕಾರಿ ಸ್ವಾಮ್ಯದ ಕಂಪನಿಗಳದ್ದೇ ಸಾಮ್ರಾಜ್ಯ. ಇತ್ತೀಚೆಗೆ ಪ್ರೈವೇಟ್ ಕಂಪನಿಗಳು ಡಿಫೆನ್ಸ್ ಸೆಕ್ಟರ್ನಲ್ಲಿ ಇನ್ವೆಸ್ಟ್ ಮಾಡುತ್ತಿದೆಯಾದರೂ ಈಗಲೂ ಕೂಡ ಡಿಪೆಂಡ್ ಆಗಿರುವುದು ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ ಅಥವಾ PSU ಕಂಪನಿಗಳ ಮೇಲೆ. ಇದಕ್ಕೆ ಮೂರು ಪ್ರಮುಖ ಕಾರಣಗಳಿವೆ. ಅವುಗಳೆಂದರೆ ಅತಿ ಹೆಚ್ಚಿನ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್, ಹಲವು ರೀತಿಯ ಲೈಸೆನ್ಸ್ ಮತ್ತು ಕ್ಲಿಯರೆನ್ಸ್ ಹಾಗೂ ಬಹುತೇಕ ಆರ್ಡರ್ಗಳು ಸರ್ಕಾರದ ಮೇಲೆಯೇ ಡಿಪೆಂಡ್ ಆಗಿರಲಿವೆ. ಅಂದರೆ ಇಲ್ಲಿ ಒಂದು ಡಿಫೆನ್ಸ್ ಕಂಪನಿ ಪ್ರಾರಂಭಿಸಲು ಅತಿ ಹೆಚ್ಚಿನ ಹಣ ಬೇಕಾಗುತ್ತದೆ. ಅದಲ್ಲದೆ ಸಾಮಾನ್ಯವಾಗಿ ಇದಕ್ಕೆ ಯಾವುದೇ ರೆಡಿಮೇಡ್ ಫಾರ್ಮುಲಾ ಇರುವುದಿಲ್ಲ. ಕಾಲಕ್ಕೆ ತಕ್ಕಂತೆ ಡಿಮ್ಯಾಂಡ್ ಅನ್ನು ನೋಡಿ ರೆಡಿ ಮಾಡಬೇಕು ಮತ್ತು ಟೆಕ್ನಾಲಜಿಗೆ ಪಕ್ಕಾ ಅಪ್ ಟು ಡೇಟ್ ಆಗಿರಬೇಕು. ಇಲ್ಲದಿದ್ದಲ್ಲಿ ಕಂಪನಿಗೆ ಮೂರು ಕಾಸಿನ ಬೆಲೆಯೂ ಇರುವುದಿಲ್ಲ. ಇನ್ನು ಒಂದು ಡಿಫೆನ್ಸ್ ಕಂಪನಿ ಮಾನ್ಯತೆ ಅಥವಾ ಲೈಸೆನ್ಸ್ ಪಡೆಯಲು ವಿಪರೀತ ನಿಯಮಗಳನ್ನು ಪಾಲಿಸಬೇಕು ಮತ್ತು ಹಲವಾರು ಲೈಸೆನ್ಸ್ ಅನ್ನು ಪಡೆದು ಅವುಗಳನ್ನು ರಿನಿವಲ್ ಮಾಡುತ್ತಿರಬೇಕು. ಇಲ್ಲಿ ಎಷ್ಟೋ ಬಾರಿ ಭ್ರಷ್ಟಾಚಾರದ ವಾಸನೆಯೂ ಕೂಡ ಇರುತ್ತದೆ. ಒಂದು ವೇಳೆ ಇವೆಲ್ಲವನ್ನು ಮೀರಿ ಒಂದು ಒಳ್ಳೆಯ ಡಿಫೆನ್ಸ್ ಎಕ್ವಿಪ್ಮೆಂಟ್ ಅನ್ನು ರೆಡಿ ಮಾಡಿದರೂ ಕೂಡ ಅವುಗಳನ್ನು ಪರ್ಚೇಸ್ ಮಾಡುವುದು ಸರ್ಕಾರಗಳು. ಸಾಮಾನ್ಯವಾಗಿ ಡಿಫೆನ್ಸ್ ಉಪಕರಣಗಳನ್ನು ಸೇನೆಯೇ ಖರೀದಿಸಿದರೂ ಅದರ ಖರೀದಿ ಸಾಮರ್ಥ್ಯ ಸರ್ಕಾರ ಕೊಡುವ ಹಣದ ಮೇಲೆ ನಿಂತಿರುತ್ತದೆ. ಒಂದು ವೇಳೆ ಸರ್ಕಾರ ಡಿಫೆನ್ಸ್ಗಿಂತ ಬೇರೆ ಬೇರೆ ಕೆಲಸಕ್ಕೆ ಹೆಚ್ಚಿನ ಹಣ ಮೀಸಲಿಟ್ಟು ಸೇನೆಯ ಬಜೆಟ್ಗೆ ಕತ್ತರಿ ಹಾಕಿದರೆ ಅಲ್ಲಿಗೆ ಸೇನೆಯ ಮುಂದೆಯೂ ಯಾವುದೇ ಹೆಚ್ಚಿನ ಆಯ್ಕೆಗಳಿರುವುದಿಲ್ಲ. ಆದ್ದರಿಂದ ಇಲ್ಲಿ ಖಾಸಗಿ ಪ್ಲೇಯರ್ಸ್ಗಳ ಸಂಖ್ಯೆ ತೀರಾ ಕಡಿಮೆ. ಇತ್ತೀಚಿನ ದಿನಗಳಲ್ಲಿ ಮೇಕ್ ಇನ್ ಇಂಡಿಯಾ ಸೇರಿದಂತೆ ಹಲವಾರು ಪಾಲಿಸಿ ಬದಲಾವಣೆಯ ನಂತರ Tata advance system limited TASL, Larsen and Toubro L&T, Mahindra defence system ಮತ್ತು ಅದಾನಿ ಡಿಫೆನ್ಸ್ ಅಂಡ್ ಏರೋಸ್ಪೇಸ್ ಸೇರಿದಂತೆ ಹಲವಾರು ಕಂಪನಿಗಳು ಮುಂದೆ ಬರುತ್ತಿರುವುದು ಇದ್ದಿದ್ದರಲ್ಲೇ ಉತ್ತಮ ಬೆಳವಣಿಗೆ. ಇನ್ನು ಒಟ್ಟಾರೆ ಡಿಫೆನ್ಸ್ ಆಯುಧ ಮತ್ತು ಸಿಸ್ಟಮ್ ಖರೀದಿ ಎನ್ನುವುದು ಸಾವಿರಾರು ಕೋಟಿಯ ಅಂತಾರಾಷ್ಟ್ರೀಯ ವ್ಯವಹಾರ. ಅಂದರೆ ಇಲ್ಲಿ ಜಗತ್ತಿನ ಕೆಲವೇ ರಾಷ್ಟ್ರಗಳು ಈ ರೀತಿಯ ಇನ್ವೆಸ್ಟ್ ಮಾಡಿ ಡಿಫೆನ್ಸ್ ಸಿಸ್ಟಮ್ ತಯಾರಿಸುವ ಸಾಮರ್ಥ್ಯವನ್ನು ಹೊಂದಿರುತ್ತದೆ. ಆದ್ದರಿಂದ ಇಲ್ಲಿ ಎಕ್ಸ್ಪೋರ್ಟ್ ಎನ್ನುವುದು ಕೂಡ ಡಿಫೆನ್ಸ್ ಕಂಪನಿಗಳ ಮುಂದೆ ಇರುವ ದೊಡ್ಡ ಆಯ್ಕೆ. ಇನ್ನು ಕಳೆದ 10 ವರ್ಷಗಳ ಇತಿಹಾಸವನ್ನು ನೋಡೋದಾದರೆ ಭಾರತವು ಕೂಡ ಹೆಚ್ಚು ಕಡಿಮೆ ವಿದೇಶಿ ವಸ್ತುಗಳ ಮೇಲೆಯೇ ಡಿಪೆಂಡ್ ಆಗಿತ್ತು. ಸದ್ಯ ಡಿಫೆನ್ಸ್ ಎಕ್ಸ್ಪೋರ್ಟ್ ಅನ್ನು ನೋಡೋದಾದರೆ ಅಮೆರಿಕ ವಿಶ್ವದ ದೊಡ್ಡಣ್ಣ.
ಜಗತ್ತಿನ ಒಟ್ಟಾರೆ ಆಯುಧದ ಎಕ್ಸ್ಪೋರ್ಟ್ನಲ್ಲಿ ಸುಮಾರು 43% ಅಮೆರಿಕದ್ದೇ ಪಾಲು. ಅದಕ್ಕೆ ಎಷ್ಟೋ ಬಾರಿ ಹೇಳೋದು, ಯಾರೋ ಬೇರೆ ಬೇರೆ ದೇಶಗಳು ಯುದ್ಧ ಮಾಡಿದರೂ ಹೊಟ್ಟೆ ತುಂಬೋದು ಮಾತ್ರ ಅಮೆರಿಕಕ್ಕೆ ಎಂದು. ಇನ್ನು ಫ್ರಾನ್ಸ್ ಎರಡನೇ ಸ್ಥಾನದಲ್ಲಿದ್ದು ಸುಮಾರು 9.5 market ಪಾಲನ್ನು ಪಡೆದಿದೆ. ಅದೇ ರೀತಿ 8% ಪಾಲಿನೊಂದಿಗೆ ರಷ್ಯಾ, 6% ಪಾಲಿನೊಂದಿಗೆ ಚೀನಾ ಮತ್ತು 5.5%ನೊಂದಿಗೆ ಜರ್ಮನಿ ಕ್ರಮವಾಗಿ 3, 4 ಮತ್ತು 5ನೇ ಸ್ಥಾನವನ್ನು ಪಡೆದಿದೆ. ಇನ್ನು ಈ ರೀತಿಯ ಡಿಫೆನ್ಸ್ ವ್ಯವಹಾರದಲ್ಲಿ ಪ್ರಮುಖ ಪಾತ್ರ ವಹಿಸುವುದೇ ಜಿಯೋಪೊಲಿಟಿಕಲ್ ಸಂಬಂಧ ಮತ್ತು ನಂಬಿಕೆ. ಅಂದರೆ ಇಲ್ಲಿ ಒಂದು ದೇಶ ಮತ್ತೊಂದು ದೇಶದಿಂದ ಡಿಫೆನ್ಸ್ ಅನ್ನು ರಫ್ತು ಅಥವಾ ಆಮದು ಮಾಡಲು ಹೇಳಿದಷ್ಟು ಸುಲಭವಾಗಿ ಬಿಸ್ನೆಸ್ ನಡೆಯುವುದಿಲ್ಲ. ಸಾಮಾನ್ಯವಾಗಿ ವಸ್ತುವನ್ನು ಕೊಡುವ ದೇಶಕ್ಕೆ ತೆಗೆದುಕೊಳ್ಳುವ ದೇಶದ ಮೇಲೆ ನಂಬಿಕೆ ಮುಖ್ಯ. ಅಂದರೆ ಇವರು ಬೇರೆ ದೇಶಕ್ಕೆ ಅವುಗಳನ್ನು ಮಾರುವುದಿಲ್ಲ ಮತ್ತು ತನ್ನ ದೇಶದ ಮೇಲಾಗಲಿ ಅಥವಾ ತನ್ನ ಹಿತಾಸಕ್ತಿ ಹೊಂದಿರುವ ದೇಶದ ಮೇಲೆ ಅವುಗಳನ್ನು ಯೂಸ್ ಮಾಡುವುದಿಲ್ಲ ಎಂಬ ಗ್ಯಾರಂಟಿಯನ್ನು ಬಯಸುತ್ತದೆ. ಅದಲ್ಲದೆ ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ತಾನು ನೀಡಿರುವ ಡಿಫೆನ್ಸ್ ಉಪಕರಣದ ಗೌರವವನ್ನು ಹಾಳು ಮಾಡದೆ ಕಾಪಾಡುತ್ತದೆ ಎಂಬ ನಂಬಿಕೆ ಮುಖ್ಯ. ಅಂದರೆ ಇಲ್ಲಿ ಒಂದು ವೇಳೆ ಆ ವಸ್ತುವನ್ನು ಸರಿಯಾಗಿ ಉಪಯೋಗಿಸದೆ ಆ ವಸ್ತು ಸರಿ ಇಲ್ಲ ಎಂಬ ಸುದ್ದಿಯನ್ನು ಹರಡಿಸಿದರೆ ಅದರಿಂದ ಮುಂದಿನ ದಿನಗಳಲ್ಲಿ ಬೇರೆ ದೇಶಗಳಿಗೆ ಮಾರಲು ಕಷ್ಟ. ಆದ್ದರಿಂದಲೇ ಸಾಮಾನ್ಯವಾಗಿ ರಷ್ಯಾ ಬೇರೆ ದೇಶಕ್ಕೆ ಹೋಲಿಸಿದರೆ ಭಾರತಕ್ಕೆ ಸುಲಭವಾಗಿ ಎಕ್ಸ್ಪೋರ್ಟ್ ಮಾಡುತ್ತದೆ. ಅದಕ್ಕೆ ಮುಖ್ಯ ಕಾರಣವೇ ಭಾರತದ ಮೇಲಿರುವ ರಷ್ಯಾದ ನಂಬಿಕೆ. ಇನ್ನು ಖರೀದಿಸುವ ರಾಷ್ಟ್ರವು ಸಾಮಾನ್ಯವಾಗಿ ನಂಬಿಕೆಯ ಮೇಲೆ ಡಿಪೆಂಡ್ ಆಗಿರುತ್ತದೆ. ಅಂದರೆ ಇಲ್ಲಿ ಆ ದೇಶ ನಮಗೆ ಮೋಸ ಮಾಡಲ್ಲ, ಇವರು ಕೊಡುತ್ತಿದ್ದಾರೆ ಎಂದ ಮೇಲೆ ಅದು ಚೆನ್ನಾಗಿಯೇ ಇರುತ್ತದೆ ಎಂಬ ನಂಬಿಕೆಯನ್ನು ಹೊಂದಿರುತ್ತದೆ. ಒಂದು ವೇಳೆ ಒಂದು ಬಾರಿ ಈ ರೀತಿ ನಂಬಿಕೆಯನ್ನು ಕಳೆದುಕೊಂಡರೆ ಮತ್ತೆ ವಾಪಸ್ ಬರುವುದು ಕಷ್ಟ. ಇದೇ ಕಾರಣಕ್ಕೆ ಕಳೆದ ಸುಮಾರು ವರ್ಷಗಳಿಂದ ಅಮೆರಿಕ ಒತ್ತಡದ ವಿರುದ್ಧವಾಗಿಯೂ ಭಾರತ S-400 defence system ಅನ್ನು ರಷ್ಯಾದಿಂದಲೇ ಖರೀದಿಸಿದ್ದು. ಮತ್ತು ಹೀಗೆ ಡಿಫೆನ್ಸ್ ಉಪಕರಣಗಳನ್ನು ಕೊಳ್ಳುವಾಗ ಅವುಗಳು ಬೇರೆ ಕಡೆ ಹೇಗೆ ಪರ್ಫಾರ್ಮೆನ್ಸ್ ಮಾಡುತ್ತವೆ ಎಂಬುದು ಬಹಳ ಇಂಪಾರ್ಟೆಂಟ್ ಫ್ಯಾಕ್ಟರ್ ಆಗುತ್ತದೆ. ಇತ್ತೀಚೆಗೆ ಪಾಕಿಸ್ತಾನದಲ್ಲಿ ಉಂಟಾದ ಚೈನಾದ J-10 helicopter ಪತನ ಮತ್ತು ಡಿಫೆನ್ಸ್ ಸಿಸ್ಟಮ್ನ ವೈಫಲ್ಯದಿಂದ ಚೀನಾದಿಂದ ಆಮದು ಮಾಡಿಕೊಳ್ಳಲು ಮುಂದಾಗಿದ್ದ ಹಲವು ರಾಷ್ಟ್ರಗಳು ಈಗ ಹಿಂದೇಟಾಕುತ್ತಿರುವ ಸುದ್ದಿಗಳು ಬರುತ್ತಿವೆ. ಮತ್ತು ಭಾರತದ ಬ್ರಹ್ಮೋಸ್ ಕ್ಷಿಪಣಿ ಸೇರಿದಂತೆ ಹಲವಾರು ವಸ್ತುಗಳಿಗೆ ಡಿಮ್ಯಾಂಡ್ ಹೆಚ್ಚಲು ಕೂಡ ಇದೇ ಕಾರಣ. ಇನ್ನು ವಿದೇಶದಿಂದ ತೆಗೆದುಕೊಳ್ಳುವಾಗ ಬಹಳ ಮುಖ್ಯ ಪಾತ್ರ ವಹಿಸುವುದೇ ಟೆಕ್ನಾಲಜಿ ಟ್ರಾನ್ಸ್ಫರ್. ಅಂದರೆ ಹಲವಾರು ದೇಶಗಳು ಒಂದು ದೇಶಕ್ಕೆ ಉಪಕರಣಗಳನ್ನು ಮಾತ್ರ ಮಾರುತ್ತವೆ ಹೊರತು ಆ ಉಪಕರಣದ ಟೆಕ್ನಾಲಜಿಯನ್ನು ಮಾರುವುದಿಲ್ಲ, ಅಥವಾ ಕೇವಲ ಮೇಲ್ನೋಟಕ್ಕೆ ಮಾತ್ರ ಟೆಕ್ನಾಲಜಿಯನ್ನು ಮಾರುತ್ತದೆ ಮತ್ತು ಅದಕ್ಕೆ ಹೆಚ್ಚಿನ ಹಣವನ್ನು ಕೇಳುತ್ತದೆ. ಹೀಗೆ ಟೆಕ್ನಾಲಜಿಯನ್ನು ತೆಗೆದುಕೊಂಡಾಗ ಮಾತ್ರ ಆಯಾ ದೇಶಕ್ಕೆ ಬೇಕಾದ ಕೆಲವು ಮಾಡಿಫಿಕೇಶನ್ ಅನ್ನು ಮಾಡಿಕೊಳ್ಳಬಹುದು. ಉದಾಹರಣೆಗೆ ರಷ್ಯಾದ ಒಂದು ಹೆಲಿಕಾಪ್ಟರ್ ತಯಾರಿಸಿದರೆ ಅವು ಸಾಮಾನ್ಯವಾಗಿ ರಷ್ಯಾದ ಮಿಸೈಲ್ ಅಷ್ಟೇ ಬಳಸಲು ಸಾಧ್ಯವಾಗಿರುತ್ತದೆ. ಒಂದು ವೇಳೆ ಟೆಕ್ನಾಲಜಿ ಸಿಕ್ಕಿದರೆ ಮಾತ್ರ ತನ್ನ ದೇಶದ ಮಿಸೈಲ್ಗೆ ಸರಿಯಾಗಿ ಅವುಗಳನ್ನು ಮಾಡಿಫಿಕೇಶನ್ ಮಾಡಲು ಸಾಧ್ಯ.
ಇನ್ನು ಕೆಲವೇ ಕೆಲವು ರಾಷ್ಟ್ರಗಳು ಮಾತ್ರ ಸಂಪೂರ್ಣ ಟೆಕ್ನಾಲಜಿಯನ್ನು ನೀಡುತ್ತವೆ. ಇದರಲ್ಲಿ ಮುಖ್ಯವಾಗಿ ಹೀಗೆ ಟೆಕ್ನಾಲಜಿ ನೀಡುವುದರಿಂದ ಆ ದೇಶ ಮುಂದಿನ ದಿನಗಳಲ್ಲಿ ಆ ವಸ್ತುಗಳನ್ನು ತಾನೇ ರೆಡಿ ಮಾಡಿ ಮಾರುವ ಆಯ್ಕೆಯೂ ಇರುತ್ತದೆ. ಇನ್ನು ತೀರಾ ನಂಬಿಕೆ ಮತ್ತು ಆಪ್ತತೆ ಹೊಂದಿರುವ ರಾಷ್ಟ್ರಗಳು ಮಾತ್ರ ಸೇರಿ ಜಂಟಿಯಾಗಿ ವಸ್ತುಗಳನ್ನು ನಿರ್ಮಾಣ ಮಾಡಲು ಮುಂದಾಗುತ್ತವೆ. ಇನ್ನು ಸದ್ಯ ಭಾರತದ ದೃಷ್ಟಿಯಲ್ಲಿ ನೋಡೋದಾದರೆ ಇಸ್ರಾಯೇಲ್ ಮತ್ತು ರಷ್ಯಾ ಜೊತೆ ಮಾತ್ರ ಭಾರತ ಇಂತಹ ಒಪ್ಪಂದಗಳನ್ನು ಹೊಂದಿವೆ. ಇನ್ನು ಸಾಮಾನ್ಯವಾಗಿ ಒಂದು ಸಲ ಉಪಕರಣವನ್ನು ತೆಗೆದುಕೊಂಡ ನಂತರ ಅವುಗಳ ರಿಪೇರಿ, ಮೇಂಟೆನೆನ್ಸ್ ಸೇರಿದಂತೆ ಹಲವು ವರ್ಷಗಳ ಒಪ್ಪಂದವನ್ನು ಹೊಂದಲಾಗುತ್ತದೆ. ಆದ್ದರಿಂದ ಅವೆರಡು ದೇಶಗಳ ನಡುವೆ ಇರುವ ಜಿಯೋಪಾಲಿಟಿಕಲ್ ಸಂಬಂಧ ಬಹಳ ಕ್ರೂಷಿಯಲ್ ರೋಲ್ ಅನ್ನು ಪ್ಲೇ ಮಾಡುತ್ತದೆ. ಹೀಗೆ ಇವೆಲ್ಲ ತಲೆನೋವನ್ನು ನಿವಾರಿಸಿಕೊಳ್ಳಲು ಇರುವ ಒಂದು ಮಾರ್ಗವೇ ಮೇಕ್ ಇನ್ ಇಂಡಿಯಾ ಅಥವಾ ಸ್ವದೇಶಿ ಉಪಕರಣಗಳು. ಇತ್ತೀಚೆಗೆ ನಡೆದ ಆಪರೇಷನ್ ಸಿಂಧೂರದಲ್ಲಿ ಸ್ವದೇಶಿ ಉಪಕರಣಗಳ ಭಾಗವಹಿಸುವಿಕೆ ಮತ್ತು ಅವುಗಳು ತೋರಿದ ಸಾಮರ್ಥ್ಯ ಎಲ್ಲರನ್ನೂ ಬೆರಗುಗೊಳಿಸಿತು. ಇದಕ್ಕೆ ಮುಖ್ಯ ಕಾರಣವೇ ಈ ಹಿಂದಿನ ಚೀಫ್ ಡಿಫೆನ್ಸ್ ಸ್ಟಾಫ್ CDS ದಿವಂಗತ ಬಿಪಿನ್ ರಾವತ್. ಇವರು ಮೊದಲ ಬಾರಿಗೆ ಮೇಕ್ ಇನ್ ಇಂಡಿಯಾ ಉಪಕರಣಗಳ ಬಳಸುವಿಕೆ ಮತ್ತು ಅವುಗಳನ್ನು ಸೇನೆಯಲ್ಲಿ ತರುವುದಕ್ಕೆ ಬಹಳ ಪಾಸಿಟಿವ್ ಆಗಿ ಹೊಂದಿದ್ದರು. ಒಂದು ರೀತಿಯಲ್ಲಿ ಇವರು ಮೇಕ್ ಇನ್ ಇಂಡಿಯಾ ಐಡಿಯಾಗೆ ಅನ್ಅಫಿಷಿಯಲ್ ರಾಯಭಾರಿಯಾಗಿಯೇ ನಿಂತರು. ಇದರಿಂದ ಇಂಡಿಯನ್ ಡಿಫೆನ್ಸ್ ಸೆಕ್ಟರ್ಗೂ ಕೂಡ ಹೊಸ ಆಯಾಮವೇ ಸಿಕ್ಕಿತು. ಅಂದರೆ ಮೊದಲ ಬಾರಿಗೆ ಇಲ್ಲಿ ಅಮೆರಿಕ ಮೇಡ್ F-16 ಸೇರಿದಂತೆ ಚೈನಾದ ಡಿಫೆನ್ಸ್ ಸಿಸ್ಟಮ್ ಮತ್ತು JF ಸೀರೀಸ್ನ ಯುದ್ಧ ವಿಮಾನಗಳನ್ನು ಎದುರಿಸುವುದರೊಂದಿಗೆ ಭಾರತ ತನ್ನ ಸಾಮರ್ಥ್ಯವನ್ನು ಪ್ರೂವ್ ಮಾಡಿತು. ಅದೇ ಕಾರಣಕ್ಕೆ ಈಗ ಇಡೀ ವಿಶ್ವ ಭಾರತದ ಕಡೆ ನೋಡುತ್ತಿದೆ. ಇನ್ನು ಪ್ರಮುಖವಾಗಿ ಭಾರತದಲ್ಲಿ ಮ್ಯಾನುಫ್ಯಾಕ್ಚರ್ ಆಗುತ್ತಿರುವ ಡಿಫೆನ್ಸ್ ಎಕ್ವಿಪ್ಮೆಂಟ್ ಪಟ್ಟಿಯನ್ನು ನೋಡೋದಾದರೆ ಈ ಐಟಂಗಳು ಸದ್ಯ ಕಾರ್ಯಕ್ಷಮತೆಯನ್ನು ಪ್ರೂವ್ ಮಾಡಿವೆ. ಅವುಗಳಲ್ಲಿ ಪ್ರಮುಖವಾಗಿ ಬ್ರಹ್ಮೋಸ್ ಮತ್ತು Agni missile, Akash air defence, Nagastra 1 suicidal drones, Sky Striker, L-70 anti aircraft gun, upgraded ZSU-23-4 Shilka. ಈ ಐಟಂಗಳು ಇತ್ತೀಚೆಗೆ ನಡೆದ ಆಪರೇಷನ್ ಸಿಂಧೂರದಲ್ಲೂ ಕೂಡ ತನ್ನ ಸಾಮರ್ಥ್ಯವನ್ನು ಪ್ರೂವ್ ಮಾಡಿದ್ದು, ಇವುಗಳ ಬೇಡಿಕೆ ಹೆಚ್ಚಾಗುವ ನಿರೀಕ್ಷೆ ಇದೆ. ಸದ್ಯ ಈ ಉಪಕರಣಗಳು ಆಪರೇಷನ್ ಸಿಂಧೂರದ ವೇಳೆ ತಮ್ಮ ಸಾಮರ್ಥ್ಯವನ್ನು ಸಾಬೀತುಪಡಿಸಿದ್ದು, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಬೇಡಿಕೆ ಭಾರತದ ಸೇನೆಯಿಂದಲೇ ಸಿಗುವ ಸಾಧ್ಯತೆಗಳಿವೆ. ಸದ್ಯ ಭಾರತ ಹಲವಾರು ಶಸ್ತ್ರಾಸ್ತ್ರಗಳನ್ನು ಪಾರ್ಟ್ನರ್ಶಿಪ್ ಅಡಿಯಲ್ಲಿ ನಿರ್ಮಾಣ ಮಾಡುತ್ತಿದೆ. ಅಂದರೆ ಒಂದೊಂದು ಕಂಪನಿ ಒಂದಷ್ಟು ಕಾಂಪೊನೆಂಟ್ ಅಥವಾ ಒಂದಿಷ್ಟು ಫಂಕ್ಷನ್ ಅನ್ನು ನೋಡಿಕೊಳ್ಳುತ್ತಿದೆ. ಉದಾಹರಣೆಗೆ ಬ್ರಹ್ಮೋಸ್ ನೋಡೋದಾದರೆ ಕ್ಷಿಪಣಿಗೆ ಬೇಕಾದ ಸಣ್ಣ ಸಣ್ಣ ವಸ್ತುಗಳನ್ನು ಅದಾನಿ ಡಿಫೆನ್ಸ್ ಅಂಡ್ ಏರೋಸ್ಪೇಸ್ ನೋಡಿಕೊಳ್ಳುತ್ತಿದೆ. ಇತರ ಎಲೆಕ್ಟ್ರಿಕ್ ಉಪಕರಣಗಳನ್ನು ಡೇಟಾ ಪ್ಯಾಟರ್ನ್ಸ್ ನೋಡಿಕೊಳ್ಳುತ್ತಿದೆ. ಅದೇ ರೀತಿ Bharat Forge propulsion system ready ಮಾಡುತ್ತಿದ್ದರೆ, ಇನ್ನು ಬಿಇಎಲ್ ರೆಡಾರ್ ಮತ್ತು ಫೈರ್ ಕಂಟ್ರೋಲ್ ಸಿಸ್ಟಮ್ ಅನ್ನು ರೆಡಿ ಮಾಡುತ್ತಿದ್ದರೆ, ಭಾರತ್ ಡೈನಾಮಿಕ್ಸ್ ಲಿಮಿಟೆಡ್ ಇವೆಲ್ಲವನ್ನು ಅಸೆಂಬಲ್ ಮಾಡಿ ಫೈನಲ್ ಮಿಸೈಲ್ ಆಗಿ ರೆಡಿ ಮಾಡುತ್ತಿದೆ. ಕೊನೆಯದಾಗಿ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ HAL ಈ ಮಿಸೈಲ್ಗಳನ್ನು SUM-30KI ಯುದ್ಧ ವಿಮಾನಗಳಿಗೆ ಜೋಡಿಸುತ್ತಿದೆ. ಅಲ್ಲಿಗೆ ಫೈನಾನ್ಷಿಯಲ್ ದೃಷ್ಟಿಕೋನದಲ್ಲಿ ನೋಡೋದಾದರೆ ಒಂದು ಬ್ರಹ್ಮೋಸ್ ಕ್ಷಿಪಣಿಯಿಂದ ಪ್ರಮುಖವಾಗಿ BDL ಸುಮಾರು 35% ರೆವೆನ್ಯೂ ಪಡೆಯಲಿದ್ದರೆ, ನಂತರ ಕ್ರಮವಾಗಿ BEL 20%, HAL 15% ಮತ್ತು ಡೇಟಾ ಪ್ಯಾಟರ್ನ್ಸ್ 10% ರಷ್ಟು ಲಾಭವನ್ನು ಪಡೆಯಲಿದೆ. ಉಳಿದ ಕಂಪನಿಗಳು ಸುಮಾರು 3ರಿಂದ 8%ನವರೆಗೆ ಆದಾಯವನ್ನು ಪಡೆಯಲಿದೆ. ಇನ್ನು ಅದೇ ರೀತಿ ಆಕಾಶ್ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನು ನೋಡೋದಾದರೆ, BDL ಸುಮಾರು 50% ಇಂದ 60% ನವರೆಗೆ ಆದಾಯವನ್ನು ಪಡೆದರೆ, ಬಿಇಎಲ್ ಸುಮಾರು 20ರಿಂದ 25% ನ ರೆವೆನ್ಯೂ ಅನ್ನು ಪಡೆಯಲಿದೆ. ಇನ್ನು ನಾಗಾಸ್ತ್ರ ಡ್ರೋನ್ಸ್ ಗಳನ್ನು ನೋಡೋದಾದ್ರೆ, ಸೋಲಾರ್ ಇಂಡಸ್ಟ್ರೀಸ್ ಲಿಮಿಟೆಡ್ ಇಂಡಿಯಾ ಸುಮಾರು 60% ಲಾಭವನ್ನು ಪಡೆದರೆ, ಮ್ಯುನಿಷನ್ಸ್ ಇಂಡಿಯಾ ಲಿಮಿಟೆಡ್ ಸುಮಾರು 20% ನ ಆದಾಯವನ್ನು ಪಡೆಯಲಿದೆ. ಇನ್ನು L-70 artillery ಗನ್ಗಳನ್ನು ನೋಡೋದಾದ್ರೆ, ಬಿಇಎಲ್ಗೆ ಸುಮಾರು 70% ರೆವೆನ್ಯೂ ಬರುತ್ತಿದ್ದರೆ, ಟಾಟಾ ಅಡ್ವಾನ್ಸ್ಡ್ ಸಿಸ್ಟಮ್ಗೆ ಸುಮಾರು 15% ಮತ್ತು ಜೆನ್ ಟೆಕ್ನಾಲಜೀಸ್ಗೆ ಸುಮಾರು 10% ಸಿಗಲಿದೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಯಾವ ಆಯುಧಕ್ಕೆ ಯಾರು ಎಷ್ಟು ಬೇಡಿಕೆ ಸಲ್ಲಿಸುತ್ತಾರೆ ಎಂಬುದರ ಮೇಲೆ ಯಾವ ಯಾವ ಕಂಪನಿ ಗೆಲ್ಲುತ್ತೆ ಎಂದು ತಿಳಿಯುತ್ತದೆ. ಹೇಗೂ ಇಲ್ಲಿ ಹೆಚ್ಚಿನ ಕಂಪನಿಗಳು ಒಟ್ಟಿಗೆ ಭಾಗವಹಿಸುವುದರಿಂದ ರಿಸರ್ಚ್ ಮಾಡಿ ಹೂಡಿಕೆ ಮಾಡಲು ಟೈಮ್ ಇಲ್ಲ ಎನ್ನುವವರು ಮೋತಿಲಾಲ್ ಓಸ್ವಾಲ್ನ ನಿಫ್ಟಿ ಇಂಡಿಯಾ ಡಿಫೆನ್ಸ್ ಇಂಡೆಕ್ಸ್ ಫಂಡ್ನಲ್ಲಿ SIP ಮೂಲಕ ಹೂಡಿಕೆ ಮಾಡುವುದು ಒಳ್ಳೆಯ ಆಯ್ಕೆ. ಸದ್ಯ ಆಪರೇಷನ್ ಸಿಂಧೂರದ ನಂತರ ಡಿಫೆನ್ಸ್ ಸ್ಟಾಕ್ಗಳು ಓವರ್ ಬಾಟ್ ಸ್ಥಿತಿಯನ್ನು ತಲುಪಿರುವುದರಿಂದ ಈ ಸಮಯದಲ್ಲಿ ಲಂಪ್ ಸಮ್ ಇನ್ವೆಸ್ಟ್ಮೆಂಟ್ ಒಳ್ಳೆಯ ಆಯ್ಕೆಯಲ್ಲ. ಇನ್ನು ಸ್ಟಾಕ್ ಸ್ಪೆಸಿಫಿಕ್ ಆಗಿ ನೋಡೋದಾದ್ರೆ, HAL ಅತಿ ಕಡಿಮೆ PE ratio ಹೊಂದಿದ್ದು ಮತ್ತು 2024-25ನೇ ವಾರ್ಷಿಕ ಸಾಲಿನಲ್ಲಿ ಸುಮಾರು 8,000 ಕೋಟಿಯಷ್ಟು ಪ್ರಾಫಿಟ್ ಅನ್ನು ಮಾಡಿದೆ. ಬಿಇಎಲ್ ಕೂಡ ಹೆಚ್ಚು ಕಡಿಮೆ ಅಷ್ಟೇ PE ratio ಹೊಂದಿದ್ದು ಸುಮಾರು 5,000 ಕೋಟಿಯ ವಾರ್ಷಿಕ ಲಾಭವನ್ನು ಪಡೆದಿದೆ. ಇದ್ದಿದ್ದರಲ್ಲಿ BDL ಸಣ್ಣ ಕಂಪನಿಯಾಗಿದ್ದು ಹೆಚ್ಚಿನ ಗ್ರೋತ್ ಲೆಕ್ಕಾಚಾರದಲ್ಲಿ PE ratio 100ರ ಮೇಲಿದೆ. ಇನ್ನು ಪ್ರೈವೇಟ್ ಇಂಡಸ್ಟ್ರೀಸ್ಗಳ ಕಡೆ ನೋಡೋದಾದರೆ, ಡೇಟಾ ಪ್ಯಾಟರ್ನ್ಸ್ ಸದ್ಯ ಹಲವಾರು ಇಂಟಿಗ್ರೇಟೆಡ್ ಮಿಸೈಲ್ ಮತ್ತು ಲೈಟ್ ಕಾಂಬ್ಯಾಟ್ ಹೆಲಿಕಾಪ್ಟರ್ಗಳ ಬಿಸ್ನೆಸ್ನಲ್ಲಿ ಮುಂದಿದೆ. ಇನ್ನು ಅದೇ ರೀತಿ ಸೋಲಾರ್ ಇಂಡಸ್ಟ್ರೀಸ್ ಲಿಮಿಟೆಡ್ ಇಂಡಿಯಾ ಡೆಟೋನೇಟರ್ ಮತ್ತು ಸ್ಫೋಟಕಗಳನ್ನು ತಯಾರಿಸುವ ಉದ್ಯಮದಲ್ಲಿ ತೊಡಗಿಕೊಂಡಿದೆ. ಇನ್ನು ಡಿಫೆನ್ಸ್ ಮತ್ತು ಸ್ಪೇಸ್ ಇಂಡಸ್ಟ್ರಿಯ ಮತ್ತೊಂದು ಕಂಪನಿಯೇ ಪಾರಸ್ ಡಿಫೆನ್ಸ್ ಅಂಡ್ ಸ್ಪೇಸ್ ಟೆಕ್ನಾಲಜೀಸ್ ಲಿಮಿಟೆಡ್. ಇವುಗಳ ಪೈಕಿ ಡೇಟಾ ಪ್ಯಾಟರ್ನ್ಸ್ ಮಾತ್ರ 100ಕ್ಕಿಂತ ಕಡಿಮೆ PE ratio ಹೊಂದಿದ್ದು, ಕಳೆದ ವರ್ಷ 200 ಕೋಟಿಗೂ ಹೆಚ್ಚಿನ ಪ್ರಾಫಿಟ್ ಅನ್ನು ಮಾಡಿತ್ತು ಮತ್ತು ಸೋಲಾರ್ ಇಂಡಸ್ಟ್ರೀಸ್ ಕಳೆದ ವರ್ಷ ಸುಮಾರು 1200 ಕೋಟಿಯ ಪ್ರಾಫಿಟ್ ಅನ್ನು ಮಾಡಿದೆ ಎಂಬುದು ಗಮನಾರ್ಹ. ಸದ್ಯ ಫಿಲಿಪೈನ್ಸ್, ಇಂಡೋನೇಷ್ಯಾ, ವಿಯೆಟ್ನಾಂ ಮತ್ತು ಮಲೇಷ್ಯಾ ದೇಶಗಳು ಬ್ರಹ್ಮೋಸ್ ಕ್ಷಿಪಣಿಯ ಪೊಟೆನ್ಷಿಯಲ್ ಬೈಯರ್ ಪಟ್ಟಿ ಸೇರಿದ್ದು, ಉಳಿದಂತೆ ಆರ್ಮೇನಿಯಾ ಈಗಾಗಲೇ ಆಕಾಶ್ ಡಿಫೆನ್ಸ್ ಸಿಸ್ಟಮ್ ಖರೀದಿಯ ಒಪ್ಪಂದವನ್ನು ಪೂರ್ಣಗೊಳಿಸಿದೆ. ಇನ್ನು ವಿಯೆಟ್ನಾಂ, ಈಜಿಪ್ಟ್ ಮತ್ತು ಫಿಲಿಪೈನ್ಸ್ ರಾಷ್ಟ್ರಗಳು ಕೂಡ ಆಕಾಶ್ ಡಿಫೆನ್ಸ್ ಸಿಸ್ಟಮ್ ಖರೀದಿಗೆ ಆಸಕ್ತಿಯನ್ನು ತೋರಿಸಿದೆ.
ಆದರೆ ಇವುಗಳಲ್ಲಿ ಯಾವ ಯಾವ ದೇಶದ ಜೊತೆ ಫೈನಲ್ ವ್ಯವಹಾರ ಕುದುರುತ್ತದೆ ಎಂದು ಕಾದು ನೋಡಬೇಕು ಮತ್ತು ಯಾವ ಯಾವ ಹೊಸ ದೇಶಗಳು ಈ ಪಟ್ಟಿಯನ್ನು ಸೇರುತ್ತದೆ ಎಂಬುದರ ಮೇಲೆ ಒಟ್ಟಾರೆ ಈ ಕಂಪನಿಗಳ ಭವಿಷ್ಯ ನಿರ್ಣಯವಾಗುತ್ತದೆ. ಸದ್ಯ ಎಲ್ಲ ಡಿಫೆನ್ಸ್ ಸೆಕ್ಟರ್ನ ಸ್ಟಾಕ್ಗಳು ಓವರ್ ಬಾಟ್ ಸ್ಥಿತಿಯನ್ನು ತಲುಪುತ್ತಿದ್ದು, ಮುಂದಿನ ದಿನಗಳಲ್ಲಿ ಸ್ವಲ್ಪ ಕರೆಕ್ಷನ್ ಆಗುವ ಸಾಧ್ಯತೆ ಇದೆ. ಹಾಗೆ ಕರೆಕ್ಷನ್ ಉಂಟಾದಾಗ ಬೈ ಮಾಡಲು ಒಳ್ಳೆಯ ಅವಕಾಶವನ್ನು ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ಗಳ ಮುಂದಿಡುತ್ತದೆ. ಒಟ್ಟಾರೆ ಮುಂದಿನ ಕೆಲವು ವರ್ಷ ಡಿಫೆನ್ಸ್ ಸ್ಟಾಕ್ಗಳು ಬಹುತೇಕ ಭರ್ಜರಿ ರ್ಯಾಲಿ ಮಾಡುವ ಲೆಕ್ಕಾಚಾರವನ್ನು ಹಾಕಲಾಗುತ್ತಿದೆ. ಒಟ್ಟಾರೆ ಒಂದು ಕಾಲದಲ್ಲಿ ಅತಿ ಹೆಚ್ಚಿನ ಡಿಫೆನ್ಸ್ ಇಂಪೋರ್ಟ್ ಮಾಡಿಕೊಳ್ಳುತ್ತಿದ್ದ ಭಾರತ ಇತ್ತೀಚೆಗೆ ಮೇಕ್ ಇನ್ ಇಂಡಿಯಾ ಮೂಲಕ ಇಂಪೋರ್ಟ್ ಅನ್ನು ಕಡಿಮೆ ಮಾಡಿಕೊಳ್ಳುತ್ತಿದೆ ಮತ್ತು ಮುಂದಿನ ದಿನಗಳಲ್ಲಿ ಭಾರತವು ಕೂಡ ಎಕ್ಸ್ಪೋರ್ಟ್ ಹಬ್ ಆಗುವ ಕಡೆ ಗಮನವನ್ನು ಹರಿಸುತ್ತಿರುವುದು ಒಳ್ಳೆಯ ಬೆಳವಣಿಗೆ. ಇದರೊಂದಿಗೆ ಈ ಡೀಟೈಲ್ಡ್ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಮತ್ತು ಈ ರೀತಿಯ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ.